ಕಂಡೆ, ಸ್ವಾಯತ್ತದಲ್ಲಿ ಪೂರ್ವಾಚಾರ್ಯ ಕಂಡೆ, ಸನ್ನಿಹಿತದಲ್ಲಿ ಪೂರ್ವಾಚಾರ್ಯ ಕಂಡೆ, ನಮ್ಮ ಗುಹೇಶ್ವರ ಲಿಂಗದಲ್ಲಿ ಪೂರ್ವಾಚಾರಿ ಸಂಗನ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎಂಬೆ. ಲೋಕಪೂಜ್ಯ ಜಗಜ್ಯೋತಿ ಅಪ್ಪ ಬಸವಣ್ಣನವರನ್ನು ಸ್ಮರಿಸಿಕೊಂಡು ಬಸವಗುರುವಿನ ಬೆಳಗಿನಲ್ಲಿ ಬೆಳಗಿದ ಏಳುನೂರ ಎಪ್ಪತ್ತು ಅಮರಗಣಗಳಿಗೂ, ಲಿಂಗ ಲಕ್ಷದ ಮೇಲಣ ತೊಂಬತ್ತಾರು ಸಾಸಿಗ ಚರಜಂಗಮ ಚೇತನಗಳಿಗೆ ಶರಣೆಂದು, ಇಂದು ನಮ್ಮ ರಾಮದುರ್ಗ ತಾಲೂಕಿನ ನಾಗನೂರು ಗ್ರಾಮದಲ್ಲಿರುವ ಗುರುಬಸವ ಮಠದ ಹದಿನೇಳನೇ ವರುಷದ ಬಸವಧರ್ಮ ಉತ್ಸವ ಹಾಗೂ ಅಲ್ಲಮ ಪ್ರಭುಗಳ ಜಯಂತಿ ಸಮಾರಂಭದ ಈ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಸಾನ್ನಿಧ್ಯ ವಹಿಸಿರುವ, ಈ ಅನುಭವ ಮಂಟಪದಲ್ಲಿ ಉಪಸ್ಥಿತರಿರುವ ಸಮಸ್ತ ಬಸವ ಸ್ವರೂಪಿಗಳೇ, ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಇಂದು ಪರಮಪೂಜ್ಯ ಬಸವ ಪ್ರಕಾಶ ಅಪ್ಪಗಳವರು, ಬಸವಗೀತಾ ತಾಯಿಯವರು ಸಂಯೋಜಿಸಿರುವಂತಹ ಈ ಒಂದು ಸಮಾರಂಭದಲ್ಲಿ ತಮ್ಮೊಂದಿಗೆ ಕೆಳಗಡೆ ಕುಳಿತುಕೊಂಡು ಕಾರ್ಯಕ್ರಮವನ್ನು ನೋಡಬೇಕು, ಶರಣರ ಅನುಭವವನ್ನು ಆಲಿಸಬೇಕು ಅಂತ ಬಂದವನು. ಆದ್ರೆ ಆ ಪೂಜ್ಯರ ಒಂದು ಸದೀಚ್ಛೆಯಂತೆ ಒಂದು ಎರಡು ಮಾತುಗಳನ್ನು ಮಾತ್ರ ಇಲ್ಲಿ ಆಡಲಿಕ್ಕೆ ನಿಂತಿದ್ದೇನೆ. ಇಂದು ಅಲ್ಲಮ ಪ್ರಭುದೇವರ ಜಯಂತಿಯ ಕಾರ್ಯಕ್ರಮ. ಪ್ರತಿ ವರ್ಷ ಯುಗಾದಿ ಹಬ್ಬದಂದು ನಾಡಿನಾದ್ಯಂತ ಹನ್ನೆರಡನೇ ಶತಮಾನದ ಅನುಭವ ಮಂಟಪದ ಶೂನ್ಯ ತತ್ವಪೀಠದ ಅಧ್ಯಕ್ಷರಾಗಿದ್ದ ಮಹಾಜಂಗಮ ವಿಭು ಅಲ್ಲಮ ಪ್ರಭುದೇವರ ಒಂದು ಶರಣೋತ್ಸವವನ್ನು ನಾಡಿನಾದ್ಯಂತ ಆಚರಿಸಲಾಗ್ತಾ ಇದೆ. ಇಂದು ಗುರುಬಸವ ಮಠದಲ್ಲಿಯೂ ಕೂಡ ಈ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದ್ದಾರೆ. ಅಲ್ಲಮ ಪ್ರಭುಗಳ ಬಗ್ಗೆ ಇತ್ತೀಚಿನ ಕೆಲವು ಸಂಶೋಧನೆಯ ಬೆಳವಣಿಗೆಯನ್ನು ಮಾತ್ರ ತಮ್ಮ ಗಮನಕ್ಕೆ ತರಬೇಕು ಅಂತ ನನ್ನ ಅಪೇಕ್ಷೆ ಅದ.
ಅಲ್ಲಮ ಪ್ರಭುಗಳು ಹನ್ನೆರಡನೇ ಶತಮಾನದಲ್ಲಿ ಬನವಸೆ ನಾಡಿನಲ್ಲಿ ಹುಟ್ಟಿ ಬೆಳೆದು, ಬಳ್ಳೆಗಾವಿ ಪ್ರಾಂತ ಬನವಸೆ ಪ್ರಾಂತದಲ್ಲಿ ಹುಟ್ಟಿ ಬೆಳೆದು ಯೌವನದಲ್ಲಿಯೇ ಈ ನಾಡನ್ನು ತೊರೆದು ಹೋದವರು. ಒಮ್ಮೆಲೆ ಅವರು ನಮಗೆ ಕಾಣಿಸಿಕೊಳ್ಳೋದು ಮುಪ್ಪಿನ ಕಾಲದಲ್ಲಿ ಬಸವ ಕಲ್ಯಾಣದ ಅನುಭವ ಮಂಟಪಕ್ಕೆ ಬಂದಾಗ. ಮಧ್ಯದ ಸುಮಾರು ಐವತ್ತು ಅರವತ್ತು ವರ್ಷಗಳ ಕಾಲ ಅಲ್ಲಮ ಪ್ರಭುದೇವರು ಎಲ್ಲಿದ್ರು ಅನ್ನೋದು ಕಳೆದ ಎಂಟು ನೂರು ಒಂಬೈನೂರು ವರ್ಷಗಳ ಕಾಲ ಈ ನಾಡಿನ ಯಾವ ಶರಣ ಸಾಹಿತಿಗಳಿಗೂ ಗೊತ್ತಾಗಿರಲಿಲ್ಲ. ಈ ಒಂದು ಸಂಶೋಧನೆಯನ್ನ ಮಾಡಿ ಅಲ್ಲಮ ಪ್ರಭುಗಳು ಯೌವನದಲ್ಲಿ ಬನವಸೆ ನಾಡನ್ನ ತೊರೆದು ಹೋದವರು ಒಮ್ಮೆಲೆ ಮುಪ್ಪಿನ ಕಾಲಕ್ಕೆ ಚಾಲುಕ್ಯ ಸಾಮ್ರಾಜ್ಯದ ರಾಜಧಾನಿ ಕಲ್ಯಾಣಕ್ಕ, ಅನುಭವ ಮಂಟಪಕ್ಕ, ವಿಶ್ವಗುರು ಬಸವಣ್ಣನವರ ಸಾನ್ನಿಧ್ಯಕ್ಕ ಅಲ್ಲಮ ಪ್ರಭುದೇವರು ಮುಪ್ಪಿನ ಕಾಲಕ್ಕೆ ಬರ್ತಾರೆ. ಸುಮಾರು ಐವತ್ತು ಅರವತ್ತು ವರ್ಷಗಳ ಕಾಲ ಅಲ್ಲಮ ಪ್ರಭುದೇವರು ಎಲ್ಲಿದ್ರು ಅನ್ನೋದು ನಮ್ಮ ಯಾವ ಸಾಹಿತ್ಯ ಕೃತಿಗಳಲ್ಲಿಯೂ ಕೂಡ ಲಭ್ಯ ಇರಲಿಲ್ಲ. ಇಂತಹ ಒಂದು ಎಂಟು ನೂರು ವರ್ಷ ಮೇಲ್ಪಟ್ಟು ಒಂದು ಏನು ಒಂದು ಅಂತರ ಉಂಟಾಗಿತ್ತು ಚರಿತ್ರೆಯ ದೃಷ್ಟಿಯಿಂದ, ಅದನ್ನು ಸಂಶೋಧನೆ ಮಾಡಿದವರು ಅಮೇರಿಕೆಯ ನ್ಯೂಯಾರ್ಕ್ ವಿಶ್ವವಿದ್ಯಾಲಯದ ಒಬ್ಬ ತತ್ವಶಾಸ್ತ್ರ ವಿಭಾಗದ ಒಬ್ಬ ಹೆಣ್ಣು ಮಗಳು ಸಂಶೋಧನೆ ಮಾಡೋದು. ಇದು ಬಹಳ ಆಶ್ಚರ್ಯದ ಸಂಗತಿ. ಅಲ್ಲಮ ಪ್ರಭುಗಳ ಕುರಿತು ಹನ್ನೆರಡನೇ ಶತಮಾನದಿಂದ ಹಿಡಿದು ಇವತ್ತಿನವರೆಗೂ ಡಾಕ್ಟರ್ ತಿಪ್ಪೇರುದ್ರ ಸ್ವಾಮಿಗಳವರೆಗೂ, ಡಾಕ್ಟರ್ ಸಿದ್ದಯ್ಯ ಪುರಾಣಿಕರವರೆಗೂ ನಮ್ಮ ಶರಣ ಕವಿಗಳು, ಸಾಹಿತಿಗಳು ಎಷ್ಟೇ ಬರ್ಕೊಂತ ಬಂದರೂ ಕೂಡ ಅಲ್ಲಮ ಪ್ರಭುಗಳ ಕುರಿತು ಒಂದು ಸಂಶೋಧನಾತ್ಮಕವಾದ ಒಂದು ಸಂಬಂಧದ ಕಲ್ಪನೆಯೇ ಇವತ್ತು ನಮ್ಮ ಯಾರಿಗೂ ಆಗಿರಲಿಲ್ಲ. ಅಲ್ಲಮ ಪ್ರಭುಗಳು ಬನವಸಿ ನಾಡನ್ನು ತೊರೆದು ಹೋದದ್ದು ಹಿಮಾಲಯ ಪರ್ವತ ಶ್ರೇಣಿಯಲ್ಲಿರುವ ಕೇದಾರ ಪ್ರಾಂತದಲ್ಲಿ ಯೋಗ ಸಿದ್ಧರ ಕೇಂದ್ರ ಇತ್ತು ಹನ್ನೆರಡನೇ ಶತಮಾನದಲ್ಲಿ. ಅದೇ ಕಾಲಕ್ಕ ದಕ್ಷಿಣ ಭಾರತದೊಳಗ ಶ್ರೀಶೈಲ ತ್ರಿಕೂಟ ಪರ್ವತದಲ್ಲಿ ಒಂದು ಯೋಗ ಕೇಂದ್ರ ಇತ್ತು. ಈ ಎರಡು ಯೋಗ ಕೇಂದ್ರಗಳಲ್ಲಿ ಹನ್ನೆರಡನೇ ಶತಮಾನ ಕಾಲದಲ್ಲಿ, ಅಂದರೆ ಇವತ್ತಿಗೆ ಒಂಬೈನೂರು ವರ್ಷಗಳ ಹಿಂದೆ, ಯೋಗಿಗಳ ಸಾಧನೆಗೆ ಒಂದು ಕೇಂದ್ರವಾಗಿದ್ದು ಇಡೀ ಭಾರತದಲ್ಲಿ ಎರಡು ಕೇಂದ್ರಗಳು ಮಾತ್ರ. ಉತ್ತರ ಭಾರತದಲ್ಲಿ ಕೇದಾರ ಪ್ರಾಂತದಲ್ಲಿರುವಂತಹ ಯೋಗ ಸಿದ್ಧರ ಕೇಂದ್ರ, ದಕ್ಷಿಣ ಭಾರತದಲ್ಲಿ ಶ್ರೀಶೈಲ ತ್ರಿಕೂಟ ಪರ್ವತಗಳಲ್ಲಿ ಇರುವಂತಹ ಯಾವುದನ್ನು ಇವತ್ತು ಕೊಮ ಕಮರಿಕೊಳ್ಳ ಅಂತ ಕರಿತೇವೆ, ಅಲ್ಲಿ ಇರುವಂತಹ ಯೋಗ ಸಿದ್ಧರ ಕೇಂದ್ರ.
ಈ ಎರಡು ಕೇಂದ್ರಗಳಲ್ಲಿ ಇಬ್ಬರು ಬಹುದೊಡ್ಡ ಯೋಗಿಗಳು, ಅದು ಕನ್ನಡಿಗರು, ಸಾಧನೆ ಮಾಡಿ ಹಠಯೋಗ ಸಿದ್ಧರಾಗಿ ಇಡೀ ದೇಶಕ್ಕೆ ಮಾರ್ಗದರ್ಶನ ಮಾಡಿದವರು ಇಬ್ಬರು ಯೋಗಿಗಳು. ಒಬ್ಬರು ವ್ಯೋಮಕಾಯ ಸಿದ್ಧ ಎನಿಸಿಕೊಂಡ ಸಾವಿರ ಜನ ಹಠಯೋಗಿ ಸಿದ್ಧರಿಗೆ ಗುರುವಾಗಿದ್ದ ಅಲ್ಲಮ ಪ್ರಭುಗಳು ಉತ್ತರ ಭಾರತದಲ್ಲಿ ಸಾಧನೆ ಮಾಡಿದ್ರೆ, ದಕ್ಷಿಣ ಭಾರತದಲ್ಲಿ ಸೊನ್ನಲಿಗೆಯ ಅಂದರೆ ಶೋಲಾಪುರದ ಸಿದ್ದರಾಮೇಶ್ವರರು ಶ್ರೀಶೈಲದ ಯೋಗ ಕೇಂದ್ರದಲ್ಲಿ ಸಾಧನೆ ಮಾಡಿ ಹಠಯೋಗ ಸಿದ್ಧರಾಗಿ ಮೂಡಿ ಬಂದವರು. ಇಬ್ಬರು ಬಹುದೊಡ್ಡ ಯೋಗಿಗಳು ತಮ್ಮ ತಮ್ಮ ಯೋಗ ಕೇಂದ್ರಗಳಿಂದ ಅವರಿಬ್ಬರೂ ಕೂಡಿ ಬಸವಣ್ಣನವರ ಕಲ್ಯಾಣದ ಅನುಭವ ಮಂಟಪಕ್ಕೆ, ಬಸವಣ್ಣನವರ ಮಹಾಮನೆಯ ಬಾಗಿಲಿಗೆ ಬರ್ತಾರೆ ಇಬ್ಬರು ಯೋಗಿಗಳು. ಒಬ್ಬರು ಅಲ್ಲಮ ಪ್ರಭು, ಇನ್ನೊಬ್ಬರು ಸಿದ್ದರಾಮ. ನಾನು ತುಂಬ ಸಂಕ್ಷಿಪ್ತಾಗಿ ಐದು ನಿಮಿಷದಾಗ ಹೇಳಬೇಕಾಗ್ಯದ. ಇದು ಬಹಳ ಸುದೀರ್ಘವಾದಂತಹ ಸಂಶೋಧನೆಯ ಇತಿಹಾಸ ಅದ. ಅವರಿಬ್ಬರೂ ಅಲ್ಲಿಗೆ ಬಂದಾಗ ಅಲ್ಲಮ ಪ್ರಭುದೇವರು ಒಂದು ಮಾತನ್ನು ಹೇಳ್ತಾರೆ, ನಾನು ಬಸವಣ್ಣ ನಿನ್ನ ಮಹಾಮನೆಯ ಬಾಗಿಲಿಗೆ ಯಾಕೆ ಬಂದಿದ್ದೀನಿ ಅನ್ನೋದಕ್ಕೆ ಅಲ್ಲಮ ಪ್ರಭುಗಳಿಗೆ ಹೇಳ್ತಾರೆ. ಗುಹೇಶ್ವರನ ಶರಣ ಅಲ್ಲಮ ಬಂದೇನು, ಭಕ್ತಿ ಭಿಕ್ಷವನಿ ಕೈ ಸಂಗನ ಬಸವಣ್ಣ. ಅಲ್ಲಮ ಪ್ರಭುಗಳು ಬಹಳ ದೊಡ್ಡ ಯೋಗಿಗಳು, ಇಡೀ ಭಾರತ ಕಂಡಂತಹ ಅದ್ವಿತೀಯ ಯೋಗ ಸಿದ್ಧರ ಗುರುಗಳಾಗಿದ್ದವರು. ಬಸವಣ್ಣನ ಮಹಾಮನೆಗೆ ಬಂದು ಅವರು ಕೇಳದೇನು ಅಂದ್ರೆ, ನನಗೆ ಭಕ್ತಿ ಭಿಕ್ಷವನ್ನು ನೀಡು ಬಸವಣ್ಣ, ನಿನ್ನ ಮನೆಯ ಬಾಗಿಲಿಗೆ ಬಂದೀನಿ ಅಂತ. ಸಿದ್ದರಾಮರಂತೂ ಅಲ್ಲಮ ಪ್ರಭುಗಳಿಗೆ ಹೇಳಿರ್ತಾರ, ನನ್ನ ಹಠಯೋಗ ಸಾಧನೆ ಅಲ್ಲಮ ನಿನ್ನ ಮುಂದೆ ಏನೂ ಇಲ್ಲ, ನೀನು ಯೋಗಿಗಳ ಯೋಗಿ, ಪರಮಯೋಗಿ ಅಲ್ಲಮ ಪ್ರಭು ನೀವು. ನಾನು ಹಠಯೋಗ ಸಾಧನೆ ಮಾಡಿ ಉರಿಗಣ್ಣು ಪಡೆದಿದ್ದೆ, ಕೋಪದಿಂದ ಮೂರನೇ ಕಣ್ಣು ತೆಗೆದ್ರೆ ಎದುರಿಗಿದ್ದವರೆಲ್ಲ ಸುಟ್ಟು ಹೋಗ್ತಿದ್ರು ಅಂತ ಸಾಧನೆ ಸಿದ್ದರಾಮೇಶ್ವರರು ಮಾಡಿದ್ದು. ಸಿದ್ದರಾಮನ ಕೋಪದ ಅಗ್ನಿಯನ್ನ ತಮ್ಮ ಪಾದದಲ್ಲಿ ಅಡಗಿಸಿಕೊಂಡಿದ್ದಂತಹ ಮಹಾಯೋಗಿ ಅಲ್ಲಮ ಪ್ರಭುಗಳು. ಅದಕ್ಕೆ ಸಿದ್ದರಾಮ ಅಂದ್ರು, ನನ್ನ ಸಾಧನೆ ಬಹಳ ದೊಡ್ಡದಂತ ತಿಳ್ಕೊಂಡಿದ್ದೆ, ನನ್ನನ್ನು ಮೀರಿಸಿದ ಮಹಾಯೋಗಿ ನೀವು, ನಿಮ್ಮ ಸಾಧನೆಯನ್ನ ನನಗೂ ಕರುಣಿಸಿರಿ ಅಂತ ಸಿದ್ದರಾಮ ಅಲ್ಲಮರಿಗೆ ಕೇಳ್ಕೊಂತಾರೆ. ಅವಾಗ ಅಲ್ಲಮರು ಸಿದ್ದರಾಮನಿಗೆ ಒಂದು ಮಾತು ಹೇಳ್ತಾರೆ, ನಿನ್ನ ಸಾಧನೆ ನನ್ನ ಸಾಧನೆ ಏನೂ ದೊಡ್ಡದಲ್ಲ ಸಿದ್ದರಾಮ ಅಂತಾರ.
ಇಡೀ ಕಾಶ್ಮೀರದ ಐವತ್ತಾರು ಮಾಂಡಲಿಕ ರಾಜರ ಮೇಲೆ ಚಕ್ರವರ್ತಿಯಾಗಿದ್ದ ಮಹಾದೇವ ಭೂಪಾಲ ಅವನು ತನ್ನ ರಾಜ್ಯವನ್ನೇ ತೊರೆದು ಕಲ್ಯಾಣದ ಅನುಭವ ಮಂಟಪಕ್ಕೆ ಬಂದು ಕಟ್ಟಿಗೆ ಒಡೆಯುವ ಕಾಯಕವನ್ನ ಚಕ್ರವರ್ತಿ ಮಹಾದೇವ ಭೂಪಾಲ ಮಹಾದೇವಿ ರಾಣಿಯರು ಕಲ್ಯಾಣದಲ್ಲಿ ಗುಡಿಸಲಲ್ಲಿ ವಾಸ ಮಾಡ್ತಾ ಕಟ್ಟಿಗೆ ಒಡೆದು ತಂದು ಕಲ್ಯಾಣದ ಬೀದಿಯಲ್ಲಿ ಮಾರಾಟ ಮಾಡಿ ದಾಸೋಹ ಮಾಡಿ ಬದುಕುವ ಶರಣರಾಗಿದ್ದಾರೆ. ಕಾಶ್ಮೀರ ಪ್ರಾಂತದ ಅಂತ ಚಕ್ರವರ್ತಿಗಳೇ ಕಲ್ಯಾಣಕ್ಕೆ ಬಂದಿರುವಾಗ ನನ್ನ ನಿನ್ನ ಸಾಧನೆ ದೊಡ್ಡದಲ್ಲ, ಬಸವಣ್ಣನ ಸಾಧನೆ ಬಹಳ ದೊಡ್ಡದು. ಬಸವಣ್ಣನ ಸಾಧನೆ ಬಹಳ ದೊಡ್ಡದು. ಅದಕ್ಕೆ ನಾನು ಕಲ್ಯಾಣಕ್ಕ ಹೊಂಟೀನಿ, ನನ್ನ ಜೊತೆ ಬರ್ತಿದ್ರ ಬಾ ಅಂತ ಸಿದ್ದರಾಮನನ್ನು ಕರ್ಕೊಂಡು ಅಲ್ಲಮ ಪ್ರಭುಗಳು ಕಲ್ಯಾಣಕ್ಕೆ ಬರ್ತಾರೆ. ಬಸವಣ್ಣನ ಮಹಾಮನೆಯ ಬಾಗಿಲಲ್ಲಿ ನಿಂತು ಅವರು ಕೇಳ್ಕೊಳ್ಳೋದು, ಗುಹೇಶ್ವರನ ಶರಣ ಬಂದಿಹೇನು ಭಕ್ತಿ ಭಿಕ್ಷವನಿ ಕೈ ಸಂಗನ ಬಸವಣ್ಣ. ಬಸವಣ್ಣಗ ಭಕ್ತಿ ಭಂಡಾರಿ ಅಂತ ಕರೀತಿದ್ರು. ಭಕ್ತಿ ಭಿಕ್ಷ ನೀಡುವಂತಾರ. ಆದ್ರೆ ಬಸವಣ್ಣವ್ರು ಏನು ಉತ್ತರ ಕೊಡ್ತಾರ? ಭಕ್ತಿ ಇಲ್ಲದ ಬಡವ ನಾನಯ್ಯ, ಚೆನ್ನಯ್ಯನ ಮನೆಯಲ್ಲಿ ಬೇಡಿದೆ, ಕಕ್ಕಯ್ಯನ ಮನೆಯಲ್ಲಿ ಬೇಡಿದೆ, ದಾಸಿಮಯ್ಯನ ಮನೆಯಲ್ಲಿಯೂ ಬೇಡಿದೆ, ಸರ್ವ ಶರಣರು ನನಗೆ ಭಕ್ತಿ ಭಿಕ್ಷವನ್ನಿತ್ತರಾಗಿ ನನ್ನ ಪಾತ್ರೆ ತುಂಬಿತ್ತು ಕೂಡಲ ಸಂಗಮ ದೇವ ಅಂತಾರ. ನನಗೆ ಭಕ್ತಿ ಭಂಡಾರಿ ಅಂತಾರ ಖರೆ, ನನ್ನಲ್ಲಿರುವ ಭಕ್ತಿ ಯಾರದು? ಚೆನ್ನಯ್ಯ ಕರುಣಿಸಿದ ಭಕ್ತಿ, ಕಕ್ಕಯ್ಯ ಕರುಣಿಸಿದ ಭಕ್ತಿ, ದಾಸಿಮಯ್ಯ ಕರುಣಿಸಿದ ಭಕ್ತಿ. ಆ ಹಿರಿಯ ಶರಣರ ಅನುಭಾವವನ್ನ ಪಡ್ಕೊಂಡು ನಾನು ಭಕ್ತಿ ಭಂಡಾರಿಯಾಗಿದ್ದೀನಿ ಹೊರತು ನನ್ನಲ್ಲಿ ಏನು ಭಕ್ತಿ ವಿಶೇಷತೆ ಇಲ್ಲ ಅಂತ. ಇದು ಬಸವಣ್ಣನವರಲ್ಲಿದ್ದ ಸದುವಿನಯ. ಅಂತಹ ಅಲ್ಲಮ ಪ್ರಭುಗಳು ಬಸವಣ್ಣನವರ ಸಾನ್ನಿಧ್ಯದಲ್ಲಿ ಅವರು ಹೇಳುತ್ತಾರೆ, ಇಲ್ಲಿಯವರೆಗೂ ನನ್ನ ಜೀವನದ ಎಂಬತ್ತು ವರ್ಷಗಳ ಕಾಲ ಅದ್ವೈತವ ನುಡಿದು ಅಹಂಕಾರಿಯಾಗಿದ್ದೆ, ಶೂನ್ಯವ ನುಡಿದು ಸುಖ ದುಃಖಕ್ಕೆ ಗುರಿಯಾಗಿದ್ದೆ. ಅಲ್ಲಮರು ಹೇಳುವಂತಹ ಮಾತು. ಇಂತಹ ಅಲ್ಲಮರು ಕೊನೆಗೆ ಹೇಳ್ತಾರೆ, ನಮ್ಮ ಗುಹೇಶ್ವರ ಲಿಂಗದಲ್ಲಿ ಸಂಗನ ಬಸವಣ್ಣನ ಸಾನ್ನಿಧ್ಯದಲ್ಲಿ ನಾನೀಗ ಸದ್ಭಕ್ತನಾದಿನಯ್ಯ ಅಂತ. ಇವತ್ತು ನಾನು ಬಸವಣ್ಣ ನಿನ್ನ ದರ್ಶನ ಪಡೆದು ನಾನು ಸದ್ಭಕ್ತನಾದೆ ಅಂತ ಹೇಳ್ತಾರೆ. ಸಿದ್ದರಾಮರೇನಂತಾರ, ಬಸವನ ಯೋಗದಿಂ ಹಸನಾಯಿ ತೈಲೋಕ. ನಮ್ಮ ಯೋಗದಿಂದ ನಾವು ಒಬ್ಬೊಬ್ಬರ ಉದ್ಧಾರ ಆದ್ವಿ, ಆದರೆ ಬಸವಣ್ಣ ಕಲ್ಯಾಣ ನಾಡಿನಲ್ಲಿ ಅನುಭವ ಮಂಟಪ ಕಟ್ಟಿ ಕಾಯಕ ಯೋಗವನ್ನು ಜಗತ್ತಿಗೆ ಕೊಟ್ರಲ್ಲ, ಬಸವಣ್ಣನ ಯೋಗದಿಂದ ಇಡೀ ಜಗತ್ತು ಸ್ವಚ್ಛ ಆಗ್ಯದ ಅಂತ ಸಿದ್ದರಾಮೇಶ್ವರರು ಹೇಳ್ತಾರೆ. ಬಸವಣ್ಣನ ಯೋಗ ಅದು ಕಾಯಕ ಜೀವಿಗಳ ಯೋಗ.
ಬಸವಣ್ಣನವರ ವಚನಗಳನ್ನು ನಾವು ಅಭ್ಯಾಸ ಮಾಡಿದ್ರೆ ಬಸವಣ್ಣನವರು ಯಾವ ದೊಡ್ಡ ದೊಡ್ಡ ಗುರುಗಳ ಹತ್ರ ಹೋಗಲಿಲ್ಲ, ಜಗದ್ಗುರುಗಳ ಹತ್ರ ಹೋಗಲಿಲ್ಲ, ಮಠಮಾನ್ಯಗಳಿಗೂ ಬಸವಣ್ಣ ಹೋಗಲಿಲ್ಲ. ಬಸವಣ್ಣ ಹೋಗಿದ್ದು ಎಲ್ಲಿ? ಕೃಷಿ ಕೃತ್ಯ ಕಾಯಕ ಯಾವುದಾದರೇನು, ತನುವ ಬಳಲಿಸಿ, ಮನವ ಬಳಲಿಸಿ, ಧನವ ಬಳಲಿಸಿ, ಅಂದ್ರೆ ಭಾವವ ಬಳಲಿಸಿ ತಂದು ದಾಸೋಹವ ಮಾಡುವ ಪರಮ ಸದ್ಭಕ್ತನ ಶ್ರೀಪಾದವ ತೋರ ಎನಗೆ. ಬಸವಣ್ಣ ಹೋಗಿದ್ದು ರೈತರ ಮನೆಗೆ. ಬಸವಣ್ಣನವರು ಕೇಳ್ಕೊಳ್ಳೋದು ರೈತನ ಪಾದವನ್ನು ನನಗೆ ತೋರಿಸ್ರಿ ಅಂತಾರ. ಯಾಕಂದ್ರೆ ರೈತ ಸತ್ಯ ಶುದ್ಧ ಕಾಯಕ ಮಾಡಿ ಬೆವರು ಸುರಿಸಿ ಭೂಮಿಯಿಂದ ಅನ್ನ ಬೆಳೆದು ಇಡೀ ಜಗತ್ತನ್ನು ಸಲುತ್ತಾನಲ್ಲ, ಅಂಥವನ ಪಾದ ತೋರಿಸುವಂತ ಬೇಡಿಕೊಂಡ ಜಗತ್ತಿನ ಏಕೈಕ ವಿಶ್ವಗುರು ಬಸವಣ್ಣನವರು ಮಾತ್ರ. ಅದಕ್ಕೆ ಬಸವಣ್ಣನವರಿಗೆ ವಿಶ್ವಗುರು ಅಂತೀವಿ. ಬಸವಣ್ಣನವರಿಗೆ ವಿಶ್ವಗುರು ಯಾಕಂತೀವಿ? ಎರಡು ತಿಂಗಳ ಹಿಂದೆ ಬಿಹಾರ ರಾಜ್ಯದ ಪಾಟಲಿಪುತ್ರದಲ್ಲಿ, ಬಹಳ ದೊಡ್ಡ ಅಶೋಕ ಚಕ್ರವರ್ತಿಯ ರಾಜಧಾನಿ, ಅಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು. ವಿಶ್ವಗುರು ಭಾರತ ಸಮ್ಮೇಳನ ಅಂತ ಆಯೋಜನೆ ಆಗಿತ್ತು. ಇದೇ ಒಂದು ಎರಡು ತಿಂಗಳ ಹಿಂದೆ ವಿಶ್ವಗುರು ಭಾರತ. ಮೋದಿಜಿಯವರು ಇಡೀ ಜಗತ್ತನ್ನು ಸಂಚಾರ ಮಾಡಿ ಭಾರತ ಇಡೀ ಜಗತ್ತಿನ ಎರಡು ನೂರ ಹತ್ತು ದೇಶಗಳಿಗೆ ವಿಶ್ವಗುರುವಾಗಿ ಮಾರ್ಗದರ್ಶನ ಮಾಡ್ತದ ಅಂತ ಭಾಷಣ ಮಾಡಿ ಬರ್ತಾ ಇದ್ದಾರೆ. ಆದ್ರೆ ಭಾರತದೊಳಗ ಪಾಟಲಿಪುತ್ರದಲ್ಲಿ, ಇವತ್ತು ಅದಕ್ಕೆ ಪಾಟ್ನಾ ಅಂತ ಕರಿತೀವಿ, ಬಿಹಾರದ ರಾಜಧಾನಿ, ಅಲ್ಲಿ ವಿಶ್ವಗುರು ಭಾರತ ಸಮ್ಮೇಳನ ಆಯಿತು. ಭಾರತದ ಒಂದೊಂದು ರಾಜ್ಯದಿಂದ ಇಬ್ಬಿಬ್ಬರಂತೆ ಅನುಭಾವಿಗಳನ್ನ, ಪಂಡಿತರನ್ನ ಕರೆಸಿದ್ರು. ಕರ್ನಾಟಕದಿಂದ ಇಬ್ರು ಹೋಗಿದ್ವಿ, ಅದರಲ್ಲಿ ನಾನು ಒಬ್ಬ. ಈ ರೀತಿ ಭಾರತದ ಮೂವತ್ತು ಮೂವತ್ತೆರಡು ರಾಜ್ಯಗಳಿಂದ ಬಂದಂಥ ವಿದ್ವಾನ್ ಜನ ತಮ್ಮ ತಮ್ಮ ರಾಜ್ಯದ ಸಂತರ ಸಂದೇಶವನ್ನು ಹೇಳ್ತಾ ಭಾರತ ಈ ದೃಷ್ಟಿಯಿಂದ ವಿಶ್ವಗುರು ಆಗ್ತದ ಅಂತ ಹೇಳಿದ್ರು. ನಾವು ಕರ್ನಾಟಕದಿಂದ ಹೋದವರು ಅರವಿಂದ ಜತ್ತಿಯವರು, ನಾನು ಇಬ್ರು ಹೋಗಿದ್ವಿ. ನಾವು ಸ್ಪಷ್ಟವಾಗಿ ಹೇಳಿದ್ವಿ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಕೊಟ್ಟ ತತ್ವ ಕಾಯಕ ಮತ್ತು ದಾಸೋಹ, production of wealth and distribution of wealth. ಸಂಪತ್ತನ್ನು ಹೇಗೆ ಗಳಿಸಬೇಕು, ಗಳಿಸಿದ ಸಂಪತ್ತನ್ನು ಹೇಗೆ ಬಳಸಬೇಕು, ಈ ಎರಡು ತತ್ವ ಜಗತ್ತಿಗೆ ಕೊಟ್ಟವರು ಬಸವಣ್ಣನವರು. ಅದಕ್ಕೆ ಕಾಯಕವೇ ಕೈಲಾಸ ಅಂದಾರ. ಪೂಜಾ ಮಾಡಿ ಕೈಲಾಸಕ್ಕೆ ಹೋಗ್ರಿ ಅಂತ ಹೇಳಿಲ್ಲ ಬಸವಣ್ಣವರು.
ಪೂಜಾ ಮಾಡಿ, ಗಂಟೆ ಬಾರಿಸಿ, ವ್ರತ ನಿಯಮಗಳನ್ನು ಮಾಡಿ, ಯಜ್ಞಯಾಗ ಮಾಡಿ ಕೈಲಾಸಕ್ಕೆ ಹೋಗ್ರಿ ಅಂತ ಬಸವಣ್ಣ ಹೇಳಲಿಲ್ಲ. ಬಸವಣ್ಣನವರು ಹೇಳಿದ್ದು ಕಾಯಕ ಮಾಡಿ ಕೈಲಾಸ ಅಂದ್ರು. ಕಾಯಕವೇ ಕೈಲಾಸ ಅಂದ್ರು. ನೀವು ಮಾಡುವ ಕಾಯಕವೇ ಕೈಲಾಸ. ಹಾಗೆ ಕಾಯಕ ಮಾಡುವ ಸದ್ಭಕ್ತನ ಮನೆಯೇ ಸ್ವರ್ಗ ಅಂದ್ರು. ಭಕ್ತನ ಮನೆಯ ಅಂಗಳದಲ್ಲಿ ಅರವತ್ನಾಲ್ಕು ತೀರ್ಥಕ್ಷೇತ್ರಗಳು ಇರ್ತಾವ ಅಂತ ಹೇಳಿದ್ರು. ತೀರ್ಥಕ್ಷೇತ್ರಗಳನ್ನು ಹುಡುಕಿಕೊಂಡು ಹೋಗೋದಲ್ಲ, ಭಕ್ತರ ಮನೆಯ ಅಂಗಳದೊಳಗ ಎಲ್ಲ ತೀರ್ಥಕ್ಷೇತ್ರಗಳದಾವಂತ ಹೇಳಿದ್ದು ಈ ಜಗತ್ತಿನೊಳಗ, ನಮ್ಮ ದೇಶದೊಳಗ ಯಾರಾದರೂ ಇದ್ರೆ ಅದು ಬಸವಣ್ಣನವರು ಮಾತ್ರ. ಒಂದು ಎರಡು ಮೂರು ಸಮ್ಮೇಳನದಲ್ಲಿ ಮಾತನ್ನು ನಾನು ಹೇಳಿದೆ. ಅದು ದೇಶದ ಸರ್ಕಾರವೇ ಆಗಿರಬಹುದು, ರಾಜ್ಯಗಳ ಸರ್ಕಾರವೇ ಆಗಿರಬಹುದು. ಆ ವಿಶ್ವಗುರು ಭಾರತ ಸಮ್ಮೇಳನದಲ್ಲೇ ಹೇಳಿದ್ದು ನಾವು ಏನು ಅಂದ್ರೆ, ನಮ್ಮ ದೇಶದ ಜನತೆ ಒಂದು ನೂರ ನಲವತ್ತು ಕೋಟಿ ಜನ ಇದ್ದೀವಿ. ನಾಲ್ಕುನೂರು ಜನಸಂಖ್ಯೆ ಎಷ್ಟು ಅದ ರೀ? ಒಂದು ಐದು ಸಾವಿರ ಐತೇನು? ಜಾಸ್ತಿ ಅದನು ಹಿರಿಯರಿಗೆ ಗೊತ್ತು ನಿಮಗೆ. ಭಾರತದಲ್ಲಿ ಒಂದು ನೂರ ನಲವತ್ತು ಕೋಟಿ ಜನ ಇದ್ದೀವಿ. ನೂರ ನಲವತ್ತು ಕೋಟಿ ಜನರಿಗೆ ದೇವರು ನಮಗೂ ಕೊಟ್ಟದ್ದು ಎರಡು ರೊಟ್ಟಿ ಕೊಟ್ಟಾನ, ಹೊಟ್ಟಿ ಒಂದ ಕೊಟ್ಟಾನ. ಎರಡು ರೊಟ್ಟಿ ಮುರಿದು ದುಡಿದ್ರ ಒಂದು ಹೊಟ್ಟಿ ತುಂಬ್ಸಕ್ಕಾಗಲ್ಲೇನ್ರಿ ನಮಗ? ಅಕ್ಕೈತಿಲ್ಲೋ? ಮತ್ತೆ ಯಾಕೆ ಇವತ್ತಿಗೂ ಅನ್ನಕ್ಕಾಗಿ ಭಿಕ್ಷಾ ಬೇಡ್ತಾ ಇದ್ದೀವಿ? ದುಡ್ಡಿಗಾಗಿ ಯಾಕೆ ಭಿಕ್ಷಾ ಬೇಡ್ತಾ ಇದ್ದೀವಿ? ಬಸವಣ್ಣನವರು ಈ ದೇಶದ ಪ್ರಧಾನಮಂತ್ರಿಯಾಗಿದ್ರು ಹನ್ನೆರಡನೇ ಶತಮಾನದಲ್ಲಿ. ಮೂವತ್ತಾರು ವರ್ಷಗಳ ಕಾಲ ಕಲ್ಯಾಣ ಸಾಮ್ರಾಜ್ಯವನ್ನು ಕಟ್ಟಿದವರು. ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಬಸವಣ್ಣನವರು ಅರ್ಥಮಂತ್ರಿಯೂ ಆಗಿದ್ರು, ಮಹಾದಂಡನಾಯಕರೂ ಆಗಿದ್ರು, ಪ್ರಧಾನಿಯೂ ಆಗಿದ್ರು. ಅಂತಹ ಬಸವಣ್ಣನವರು ಜಗತ್ತಿಗೆ ಕೊಟ್ಟದ್ದು ಏನು? ಕಾಯಕ ಯೋಜನೆಗಳನ್ನು ಕೊಟ್ಟು ದುಡಿಯುವ ಪ್ರತಿಯೊಂದು ಕೈಗಳಿಗೆ ಉದ್ಯೋಗ ಕೊಟ್ಟರು. ನಾವು ಕಷ್ಟಪಟ್ಟು ಬೆವರು ಸುರಿಸಿ ದುಡಿದ ದುಡ್ಡು, ಮಕ್ಕಳು ಒಂದು ಬಿಸ್ಕಿಟ್ ಬೇಕು, ಒಂದು ಪೆಪ್ಪರ್ಮೆಂಟ್ ಬೇಕು ಅಂತ ಕೇಳಿದ್ರೆ ಒಂದು ರೂಪಾಯಿ ಕೊಡಬೇಕಾದ್ರೆ ಹತ್ತು ಸಲ ಯೋಚನೆ ಮಾಡ್ತೀವಿ. ಮಾಡ್ತೀರಿಲ್ಲ ಹೇಳಿ ನೋಡೋಣ. ಯಾರು ಕಾಯಕದ ಬೆವರಿನಿಂದ ದುಡ್ಡು ಗಳಿಸಿದಾರೋ ಮಕ್ಕಳ ಕೈಗೆ ಒಂದು ರೂಪಾಯಿ ಕೊಡ್ಬೇಕಾದ್ರೆ ಹತ್ತು ಸಲ ಯೋಚನೆ ಮಾಡ್ತೀವಿ. ಅನ್ಯಾಯದಿಂದ, ವಂಚನೆಯಿಂದ, ಮೋಸದಿಂದ ಬಿಟ್ಟಿ ದುಡ್ಡು ಬಂದಿತ್ತು ಅಂದ್ರ ಮಗು ಒಂದು ರೂಪಾಯಿ ಕೇಳಿದ್ರ ನೂರರ ನೋಟು ಬಿಸಾಕ್ತಿವಲ್ಲ, ಇದು ಕಾಯಕದ ದುಡ್ಡಲ್ಲ, ಇದು ಮೋಸ, ವಂಚನೆ, ಭ್ರಷ್ಟಾಚಾರದಿಂದ ಬಂದದ್ದು. ಇಂತಹ ಸಂಪತ್ತಿನಿಂದ ಈ ದೇಶವನ್ನ ಸಮೃದ್ಧಿ ಮಾಡೋಕ್ಕಾಗುವುದಿಲ್ಲ.
ಅನ್ಯಾಯದಿಂದ ಬಂದದ್ದು ಅನ್ಯಾಯಕ್ಕೆ ಹೋಗ್ತದ. ಸತ್ಯಶುದ್ಧ ಕಾಯಕದ ದುಡಿಮೆಯಿಂದ ಬಂದದ್ದು ಮಾತ್ರ ನಮ್ಮ ಬದುಕಿಗೆ ಪ್ರಸಾದ ಆಗ್ತದ. ಕೂಳಂತ ತಿಂದ್ರ ಬಹಳ ಹಾಳಾಕೈತಿ, ಪ್ರಸಾದ ಅಂತ ಉಂಡ್ರಿ ಜೀವನ ಹಸಾದಾಕೈತಿ. ಇದನ್ನು ಬಸವಣ್ಣ ಈ ದೇಶಕ್ಕ, ಈ ನಾಡಿಗೆ ಕಲಿಸಿದ್ದು. ನಮ್ಮ ರಾಜಕಾರಣಿಗಳು ಕಾಯಕ ಭಾಗ್ಯ ಅನ್ನುವಂಥ ಯೋಜನೆ ಜಾರಿಗೆ ತರಬೇಕೇ ಹೊರತು ಪುಕ್ಕಟೆ ಕೊಡುವ ಯಾವ ಯೋಜನೆಗಳನ್ನು ಜಾರಿಗೆ ತರಬಾರ್ದು. ಯಾಕಂದ್ರೆ ಸೋಮಾರಿಗಳನ್ನಾಗಿ ಮಾಡ್ತೀವಿ ನಮ್ಮ ಜನರನ್ನು. ದುಡಿದು ತಿನ್ನಬೇಕು, ದುಡಿದು ಗುಡಿಸ್ಲಾ ಕಟ್ಕೊಳ್ರಿ, ನೂರು ವರ್ಷ ಆದರೂ ಒಂದು ಹನಿ ನೀರು ಸೋರೋದಿಲ್ಲ. ಕಷ್ಟಪಟ್ಟು ನಮ್ಮ ಕಾಯಕದಿಂದ ಹಳ್ಳದ ದಂಡಿಗೆ ಹೋಗಿ ಒಂದು ಕಟ್ಟಿಗೆಗಳನ್ನು ಆಪ ತಂದು ಗುಡಿಸ್ಲಾ ಕಟ್ಕೊಂಡ್ರೆ ಒಂದು ಹನಿ ನೀರು ಸೋರಲ್ಲ. ಆಶ್ರಯ ಯೋಜನೆ ಅಂತ ಲಕ್ಷಾಂತರ ರೂಪಾಯಿಗಳನ್ನ ಕಾಗದ ಪತ್ರದಲ್ಲಿ ತೋರಿಸಿ ಮನೆ ಕಟ್ಟಿದ್ರ ಒಂದೇ ಮಳೆ ಹೊಡೆತಕ್ಕ ಒಂದು ಮನೆನೂ ಉಳಿದಿಲ್ಲ ಇವತ್ತು. ಇವತ್ತು ನಾವು ನೋಡ್ತಾ ಇದ್ದೀವಲ್ಲ. ಅದಕ್ಕೆ ಬಸವಣ್ಣ ಈ ದೇಶಿಗೆ ಯಾಕೆ ಬೇಕು ಅಂದ್ರೆ, ಬಸವಣ್ಣನವರ ತತ್ವ ನಮಗೆ ಯಾಕೆ ಬೇಕು ಅಂದ್ರೆ, ಬಸವಣ್ಣನವರು ದುಡಿದು ಉಣ್ಣಂದಾರ ಹೊರತು ದುಡ್ದವ್ರದ್ದು ಕಿತ್ಕೊಂಡು ತಿನ್ನು ಅಂತ ಹೇಳಿಲ್ಲ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಇವತ್ತು ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಗಳಿಗೆ, ನಮ್ಮ ಗ್ರಾಮೀಣ ಭಾಗದ ಜನತೆಗೆ ನಾವು ಏನಾದರೂ ಒಂದು ಸಂದೇಶ ಮುಟ್ಟಿಸ್ಬೇಕು ಅಂದ್ರೆ ಅದು ಬಸವ ತತ್ವದ ಸಂದೇಶ, ಕಾಯಕ ಮತ್ತು ದಾಸೋಹ. ನಾವು ದುಡಿದ ಒಂದ ರೊಟ್ಟಿ ಇರಲಿ, ಮನೆ ಬಾಗಿಲಿಗೆ ಯಾರಾದರೂ ಬಂದು ಯಪ್ಪ ಹಸ್ತೀನಿ ಅಂದ್ರೆ ಆ ಒಂದು ರೊಟ್ಟಿ ಒಳಗೆ ಅರ್ಧ ರೊಟ್ಟಿ ಅವನಿಗೆ ಕೊಟ್ಟು ಊಟ ಮಾಡ್ತೀವಲ್ಲ, ಇದು ದಾಸೋಹ. ಹೊಟ್ಟೆ ತುಂಬದವರಿಗೆ ಕರ್ಕರದ ತಂದು ಕುತ್ತಿಗೆ ಮಠ ಉಣಿಸೋದು ದಾಸೋಹ ಅಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಅರ್ಥ ಮಾಡ್ಕೋಬೇಕು. ಸತ್ಯಶುದ್ಧ ಕಾಯಕ, ನಿತ್ಯ ಲಿಂಗಾರ್ಚನೆ, ಭಕ್ತಿಯ ದಾಸೋಹ, ಪ್ರಸಾದ ಸಂತೃಪ್ತಿ ಎಲ್ಲಿ ಇರ್ತೈತೋ ಆ ಜೀವನ ಮಾತ್ರ ಶರಣ ಜೀವನ. ಅಂತಹ ಶರಣ ಜೀವನ ಬದುಕಿ ತೋರಿಸಿದವರು ಹನ್ನೆರಡನೇ ಶತಮಾನದ ಬಸವಾದಿ ಶರಣ. ಅಂತಹ ಶರಣರು ನಮಗೆ ಜಗತ್ತಿಗೆ ಕೊಟ್ಟಾರ, ಅಂತಹ ತತ್ವಗಳನ್ನು ಕೊಟ್ಟಾರ. ಆ ತತ್ವಗಳನ್ನು ನಮ್ಮ ರಾಮದುರ್ಗ ತಾಲೂಕಿನ ಒಂದು ಕುಗ್ರಾಮ ಹಳ್ಳಿ ನಾಗನೂರು, ಬಹುಶಃ ಈ ಊರಲ್ಲಿ ನಮ್ಮ ವಿದ್ಯಾರ್ಥಿಗಳು ಇರಬೇಕು. ನಮ್ಮ ಮನೆಯವರು ಬಂದಾರ, ಅವರು ಬೆಂಗಳೂರು ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿದ್ದವರು ಮೂವತ್ತಾರು ವರ್ಷ. ಇಡೀ ನಮ್ಮ ತಾಲೂಕಿನಲ್ಲಿ ಎಲ್ಲ ಹಳ್ಳಿಗಳಲ್ಲಿಯೂ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ನಾವು ಈಗ ರಿಟೈರ್ಡ್ ಆಗಿ.